ಬಂತು. ಏನು ಪ್ರಶ್ನೆ ಅಂದರೆ, ಭಗವಂತ ಕೆಲವರಿಗೆ ಕಷ್ಟ ಕೊಡ್ತಾನೆ. ಕಷ್ಟ ಕೊಟ್ಟಾಗ ತನ್ನ ನೆನಪು ತಾನೇ ಕೊಡ್ತಾನೆ. ನೆನಪು ಕೊಡೋ ರೀತಿ ಬೇರೆ ಬೇರೆ ಕೊಡುತ್ತಾನೆ. ಹೇಗೆ ಕೊಡ್ತಾನೆ? ಕೆಲವರಿಗೆ ತನ್ನ ನೆನಪು ಕೊಟ್ಟು ಹೇ ಕೃಷ್ಣ ಕಾಯೋ ಕಾಯೋ ಅಂತ ಕೂಗುವಂತೆ ಮಾಡಿ ತಾನು ರಕ್ಷಣೆ ಮಾಡುತ್ತಾನೆ. ಇನ್ನೊಮ್ಮೆ ಏನೂ ಇಲ್ಲ, ಕಷ್ಟ ಕೊಟ್ಟದ್ದು ನೀನೇ, ಒಳ್ಳೆದಕ್ಕೆ ಕೊಟ್ಟಿದ್ದೀಯ, ನಿನಗರ್ಪಿತ ಅನ್ನುವ ಬುದ್ಧಿ ಕೊಡ್ತಾನೆ, ತಾನೇ ರಕ್ಷಣೆ ಮಾಡುತ್ತಾನೆ. ಮೊದಲನೇ ವರ್ಗದಲ್ಲಿ ಕಷ್ಟ ಕೊಟ್ಟ ತಾನೇ ನಿಂತ ಕಷ್ಟ ಬಿಡಿಸು ಎಂಬ ಪ್ರಾರ್ಥನೆ ಇದೆ. ಕಷ್ಟ ನಾವು ಅದರಲ್ಲೇ ಸ್ತೋತ್ರ ಹೇಳ್ತಾ ಇರ್ತೀವಿ, ಪೂಜೆ ಮಾಡಿಸ್ತೀವಿ, ಅದರಲ್ಲಿ ಪ್ರಾರ್ಥನೆ ಇದೆ. ಏನದು? ನಮ್ಮ ಕಷ್ಟ ಬಿಡಿಸು, ಕಷ್ಟ ಬಿಡಿಸು ಎಂಬ ಪ್ರಾರ್ಥನೆ ಇದೆ. ಆದರೆ ಜ್ಞಾನಿಗಳಾದವರು, ದೊಡ್ಡವರು ಏನು ಮಾಡುತ್ತಾರೆ? ಅವರಿಗೂ ಕಷ್ಟ ಬರುತ್ತೆ, ಕಷ್ಟ ಬರದೇ ಇಲ್ಲ. ಕಷ್ಟ ಬಂದಾಗ ಅವರೇನು ಮಾಡುತ್ತಾರೆ? ಕಷ್ಟ ಬಿಡಿಸು ಅಂತ ಕೇಳಲ್ಲ ಅಂದ್ರು. ಮತ್ತೇನು ಮಾಡುತ್ತಾರೆ? ಬಂದ ಕಷ್ಟ ನೀನೇ ನನ್ನ ಒಳ್ಳೆಯದಕ್ಕೆ ಕೊಟ್ಟಿದ್ದೀಯಾ ಅಂತ ದೇವರಿಗೆ ಅರ್ಪಣೆ ಮಾಡಿ ಇನ್ನೇನು ಕೇಳುತ್ತಾರೆ? ಆ ಕಷ್ಟ ತಡ್ಕೊಂಬ ತಾಕತ್ತು ಕೊಡು ಅಂತ ಕೇಳುತ್ತಾರೆ. ಎಷ್ಟು ವ್ಯತ್ಯಾಸ! ಕಷ್ಟವೇ ತೆಗೆದು ಬಿಡು ಅಂತ ಒಂದಾದರೆ, ಕಷ್ಟ ತಡ್ಕೊಳ್ಳೋ ತಾಕತ್ತು ಕೊಡು ಅಂತ ಪ್ರಶ್ನೆಯೇ ತುಂಬಾ ವ್ಯತ್ಯಾಸ ಆಯಿತು. ಅದಕ್ಕೆ ಭಗವಂತ ನಮ್ಮನ್ನೂ ಆ ಹಂತಕ್ಕೆ ಕರ್ಕೊಂಡು ಬರ್ತಾ ಬರ್ತಾನೆ. ಮೊದಲು ಮೊದಲಲ್ಲಿ ನಮಗೆ ಕಷ್ಟ ತಡ್ಕೊಳ್ಳುವ ತಾಕತ್ತೇ ಇರಲ್ಲ, ಬೇಸೆ ಗೊತ್ತಿರಲ್ಲ. ಏನದು? ನಾವು ದೇವರನ್ನ ಕಷ್ಟವೇ ತೆಗೆದು ಬಿಡು ಅಂತ ಕೇಳಬೇಕಾ, ಕಷ್ಟವೇ ಕೊಡಬೇಡ ಅಂತ ಕೇಳಬೇಕಾ, ಅಥವಾ ಕಷ್ಟ ತಡೆಯೋ ತಾಕತ್ತು ಕೊಡು ಅಂತ ಕೇಳಬೇಕಾ? ಅದು ಪ್ರಶ್ನೆ ತಾನೇ. ನಾವೆಲ್ಲ ಕೇಳೋದು ಕಷ್ಟ ತೆಗಿ ಅಂತ. ಶಾಸ್ತ್ರ ಹೇಳುತ್ತೆ, ಶಾಸ್ತ್ರ ಅಂದ್ರೆ ಏನೋ ಅಲ್ಲ, ದೇವರದ್ದೇ ಇನ್ನೊಂದು ಮುಖ. ಒಂದು ರೂಪದಿಂದ ಕಾಣತಾನೆ, ಒಂದು ರೂಪದಿಂದ ಶಾಸ್ತ್ರದಲ್ಲಿ ನಿಂತು ಹೇಳುತ್ತಾನೆ. ದೇವ ಹೇಳುತ್ತಾ ಇದ್ದಾನೆ, ನೀವು ಕಷ್ಟ ಕೊಡಬೇಡ ಅಂತ ನನ್ನನ್ನು ಕೇಳಬೇಡಿ. ಯಾಕೆ ಕೇಳಬಾರ್ದು? ನಾನು ನಿಮಗೆ ಕಷ್ಟ ಒಳ್ಳೆದಕ್ಕೆ ಕೊಡ್ತಾ ಇದ್ದೇನೆ. ಕಷ್ಟದಿಂದ ನಿಮಗೆ ಒಳ್ಳೇದಾಗೋದಾದರೆ ಕಷ್ಟ ಬೇಡಿ ಅಂತ ಕೇಳೋದು ನಿಮಗೆ ಒಳ್ಳೇದಾಗೋದನ್ನ ತಪ್ಪಿಸಿಕೊಂಡಂತಾಗುತ್ತೆ. ಆವಾಗೆ ಮತ್ತು ಪ್ರಶ್ನೆ, ಕಷ್ಟದಿಂದ ಒಳ್ಳೇದಾಗುತ್ತಾ ಅಲ್ವಾ? ಕಷ್ಟ ಅಂದ್ರೆ ಏನು, ಅದು ಹೇಗೆ ಬರುತ್ತೆ, ಆ ಮೆಕ್ಯಾನಿಸಮ್ ಗೊತ್ತಾಗ್ಬೇಕಲ್ಲ. ಅದಕ್ಕೆ ಹೇಳ್ತಾರೆ, ಕಷ್ಟ ಅಂದ್ರೆ ಏನೋ ಇಲ್ಲ, ನಮ್ಮ ಓನ್ ಪ್ರಾಪರ್ಟಿ.
ಎಲ್ಲಿಂದ ಬರ್ತಾ ಇದೆ? ನಾವು ಖುಷಿಯಾಗಿ ಮಾಡಿದ ಪಾಪದಿಂದ ಬರ್ತಾ ಇದೆ. ಹಿಂದೆ ಅನೇಕ ಜನ್ಮಗಳಲ್ಲಿ ರಾಶಿ ರಾಶಿ ಪಾಪಗಳನ್ನ ನಾವು ಖುಷಿಯಿಂದ ಮಾಡಿರ್ತೇವೆ. ಯಾರಾದರೂ ಸುಖ ಇಲ್ಲದಿದ್ದರೆ ಮಾಡೋದೇ ಇಲ್ಲ, ಅವರ ಪಾಡಿಗೆ ಅವರು ಕೂತಿರ್ತಾರೆ. ಆ ಪಾಪ ಮಾಡಿದಾಗ ಅದೇನೋ ಸುಖ ಬರುತ್ತಲ್ಲ, ಅದಕ್ಕಾಗಿ ಪಾಪ ಮಾಡುತ್ತಾರೆ. ಹಾಗಾದರೆ ಆ ಪಾಪ ಏನಿದೆಯಲ್ಲ ಅದೇ ಕಷ್ಟಗಳಿಗೆ ಕಾರಣ ಅಂದ್ರು. ದೇವ ಅಂದ, ಆ ಪಾಪ ಎಷ್ಟಿದೆ ಗೊತ್ತಾ? ದೊಡ್ಡ ಟ್ಯಾಂಕರ್ ತುಂಬಾ ಕೂತಿದೆ, ಎಣ್ಣೆ ಥರ ರಾಶಿ ರಾಶಿ ಕೂತಿದೆ. ಆ ಎಣ್ಣೆ ಖರ್ಚಾದರೆ ಹೊರತು ನಾವು ಮೇಲಕ್ಕೆ ಹೋಗ್ಲಿಕ್ಕಿಲ್ಲ, ಅದು ಖರ್ಚು ಮಾಡಿಯೇ ಹೋಗ್ಬೇಕು. ಖರ್ಚಾಗಬೇಕಾದರೆ ಆ ದೊಡ್ಡ ಎಣ್ಣೆ ಟ್ಯಾಂಕರಿಂದ ಚಿಕ್ಕ ಪೈಪಲ್ಲಿ ಒಂದು ದೀಪಕ್ಕೆ ಕನೆಕ್ಷನ್ ಕೊಟ್ಟಿದ್ದಾರೆ, ಅದು ಉರಿತಾ ಇದೆ. ಅದೇ ಕಷ್ಟ. ಎಷ್ಟು ಈ ಜನ್ಮದಲ್ಲಿ ಈ ದಿನ ಈ ಕ್ಷಣ ಇಷ್ಟಿಷ್ಟು ಕಷ್ಟ ಅಂತ ದೇವರು ಆ ದೀಪ ಉರಿಸ್ತಾ ಇದ್ದಾನೆ. ಅಲ್ಲ ಸ್ವಾಮಿ, ಈ ಕಷ್ಟ ಯಾಕೆ? ಖರ್ಚಾಗ್ಬೇಕಲ್ಲ, ನೀ ಮಾಡಿದ್ದೇ ಪಾಪ, ಅದು ಉಂಡೇ ಹೋಗಬೇಕು. ಪಾಪ ಎಂಬ ಎಣ್ಣೆ ಖರ್ಚಾಗಬೇಕಾದರೆ ದುಃಖದ ದೀಪ ಉರಿಲೇಬೇಕು. ಅದಕ್ಕೆ ದೇವ ಅಂದ, ನನಗೂ ಕರುಣೆ ಇದೆಯ್ಯ, ನಿನ್ನ ಇಡೀ ಟ್ಯಾಂಕರಲ್ಲಿರತಕ್ಕಂಥ ಎಣ್ಣೆಯನ್ನ ಬೆಂಕಿ ಹಾಕಿ ಉರಿಸಬಹುದು, ನೀನೇ ಉರಿದು ಹೋಗ್ತೀಯ, ತಡೀಲಿಕ್ಕಾಗಲ್ಲ. ಅದಕ್ಕೆ ಒಂದೊಂದು ಜನ್ಮದಲ್ಲಿ ಇಷ್ಟಿಷ್ಟೇ ಚೂರು ಚೂರೇ ದುಃಖ ಬರಲಿ ಅಂತ ಚಿಕ್ಕ ದೀಪ ಉರಿಸ್ತಾ ಇದ್ದೇನೆ. ನೀನಂತ ಕೇಳ್ತಾ ಇದೀಯಾ? ನನ್ನ ಹತ್ರ ಬಂದು, ಶ್ರೀನಿವಾಸನ ಹತ್ರ ಬಂದು ಹಾರ ಹಾಕಿ ತೆಂಗಿನಕಾಯಿ ಎಲ್ಲ ಒಡಿಸಿ ಕೇಳಿದ್ದೇನು, ಈ ದೀಪ ಶಾಂತ ಮಾಡು, ಈ ದೀಪ ಶಾಂತ ಮಾಡು, ಯಾವುದು ದುಃಖದ ದೀಪ ಉರಿತಾ ಇದೆ, ಉರಿಬಾರದು ಅಂತ ಕೇಳಿದ್ರೆ ದೇವ ಅಂತಾನೆ, ವೆರಿ ಗುಡ್, ಇವಾಗ ಉರಿಸಲ್ಲ, ಮತ್ತಿನ್ನೇನು, ನೆಕ್ಸ್ಟ್ ಟೈಮ್ ಡಬಲ್ ಆಗಿ ಉರಿಯುತ್ತೆ, ಓಕೆನಾ? ಉರಿಲೇಬೇಕು, ನಿಂದೇ ಆಪ್ಷನ್. ಈಗ ಉರಿಲ ಚಿಕ್ಕದಾಗಿ, ಮುಂದೆ ಡಬಲ್ ಆಗಿ ಉರಿಲ, ಬೇಡ ಸ್ವಾಮಿ, ಇದೇ ಸಾಕು, ಹೌದಲ್ವಾ? ಹಾ, ಅದಕ್ಕೆ ಹೇಳ್ತಾ ಇದ್ದಾರೆ. ನಾವು ಅವಾಗವಾಗ ಪೋಸ್ಟ್ಪೋನ್ ಮಾಡುವ ಮೆಂಟಾಲಿಟಿ. ಈಗ ದುಃಖ ಕಳೆದ್ರೆ ಸಾಕು, ಮುಂದೆ ಬರಲಿ. ಏನು ಚಿಕ್ಕ ಹುಡುಗಿದ್ದಾಗ್ಲಿಂದ ಇದೇ ಅಂದುಕೊಳ್ತಾ ಇರೋದು, ಈಗ ಕಳೆದ್ರೆ ಸಾಕು, ಮುಂದೆ ಬರಲಿ. ಈಗ ಅವಾಗಿಂದ ಟ್ರಾನ್ಸ್ಫರ್ ಆಗಿರುತ್ತಲ್ವಾ? ಆದ್ದರಿಂದ ದೇವರನ್ನ ಕೇಳಬೇಕಾಗಿದ್ದೇನು, ನೀನು ಕಷ್ಟ ಕೊಡಬೇಡ ಅಂತ ಕೇಳಲೇಬಾರದು. ಯಾಕೆ? ಅವನಿಗೋಸ್ಕರ ಅಲ್ಲ, ನಮಗೋಸ್ಕರನೇ, ನಮ್ಮ ಒಳ್ಳೆದಕ್ಕಾಗೆ ಕೊಡ್ತಾನೆ. ಆ ಕಷ್ಟ ಕೊಟ್ಟಾಗ ನೋಡಿ, ತುಂಬಾ ಜನ ನೀವು ನಿಮ್ಮ ಜೀವನದಲ್ಲಿ ಆ ಪುಟಗಳನ್ನ ತೆರೆದು ನೋಡಿದಾಗ ಕಷ್ಟದಿಂದ ಕಲಿತ ಪಾಠಗಳೇ ಜಾಸ್ತಿ.
ಕಷ್ಟ ನಮಗೆ ಪಾಠ ಕಲಿಸಿದಷ್ಟು ಸುಖ ಕಲಿಸಲ್ಲ. ಸುಖ ಮೈ ಮರೆಸುತ್ತೆ, ಕಷ್ಟ ಪಾಠ ಕಲಿಸುತ್ತೆ. ನಾವು ಬಿದ್ದ ಪ್ರತಿಯೊಂದು ಬೀಳೋದು ನಮಗೆ ಪಾಠ ಕಲಿಸಿರುತ್ತೆ. ಅದಕ್ಕೆ ಸ್ವಾಮಿ ನಮಗೆ ಕಷ್ಟ ಕೊಟ್ಟರು, ನಮ್ಮನ್ನು ತಡವಿ ಕೆಡವಿ ಹಾಕಿದ್ರು, ನಮಗೆ ಪಾಠ ಕಲಿಸಲಿಕ್ಕೆ ಕೊಟ್ಟಿರ್ತಾನೆ. ಆದರೆ ಆ ದುಃಖ ಬಂದಾಗ ನಮಗೆ ತಡೆಯಲಿಕ್ಕಾಗಲ್ಲ, ಒದ್ದಾಡ್ತಾ ಇರ್ತೇವೆ. ಆ ಒದ್ದಾಟವೇ ಪ್ರಾಬ್ಲಮ್ ಆಗ್ತಾ ಇದೆ. ಅದಕ್ಕೆ ದೇವರಲ್ಲಿ ಕೇಳೋದಿಷ್ಟೇ, ಸ್ವಾಮಿ ಚಿಕ್ಕ ಸೊಲ್ಯೂಷನ್ ಏನ್ ಬೇಕು? ಏನಿಲ್ಲ, ಡಾಕ್ಟರ್ ಹತ್ರ ಹೋದವು, ಹೇಳಿದ ಕಾಲು ಆಪರೇಷನ್ ಮಾಡಬೇಕು ಅಂತ. ನಾವಂದ್ವಿ ಆಪರೇಷನ್ನೇ ಬೇಡ. ಡಾಕ್ಟರ್ ಅಂದ, ಬಹಳ ಒಳ್ಳೇದು, ನಂಗೇನಾಯಿತು, ಆ ಕಾಲೇ ತೆಗೆದು ಬಿಡಬೇಕು ಅಂದ. ಇಲ್ಲ ಸ್ವಾಮಿ, ಕಾಲು ಆಪರೇಷನ್ ಮಾಡಿ ಪರವಾಗಿಲ್ಲ, ಕಾಲು ಉಳಿಬೇಕಾದರೆ ಕಾಲಿಗೆ ಆಪರೇಷನ್ ಮಾಡಬೇಕು, ಮತ್ತೆ ಬೇಡ ಅಂತೀಯಲ್ಲ. ಇಲ್ಲ, ನಾನು ಸೂಜಿ ಚುಚ್ಚಿದರೇನೆ ಅಷ್ಟು ನೋವಾಗುತ್ತೆ, ಇನ್ನು ನೀವು ಚಾಕು ತಗೊಂಡು ಕೊಯ್ದರೆ ನನ್ನ ಕಾಲಿಗೆ ನೋವು ತಡ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ, ಮತ್ತೆ ಹೇಗೆ ಮಾಡ್ಲಿ? ಅವಾಗ ಡಾಕ್ಟರ್ ಹೇಳಿದ್ರು, ಅಯ್ಯ ನೀನ್ ಹೇಳಿದ್ಯಲ್ಲ ಆಪರೇಷನ್ ಮಾಡು ಅಂತ, ಮಾಡುತ್ತೇನೆ. ಆಪರೇಷನ್ ಆಗ್ಬೇಕು, ಕಷ್ಟ ಕೊಯ್ತಾರೆ, ಬರಬೇಕು, ನೋವು ಗೊತ್ತಾಗದಿದ್ರೆ ಸಾಕು ಅಷ್ಟೇ ತಾನೆ. ಅದಕ್ಕೆ ಡಾಕ್ಟರ್ ತಗೊಂಡ ಇಂಜೆಕ್ಷನ್ ಕೊಟ್ಟ ಕೂಡಲೇ ಏನು ಗೊತ್ತಾಗ್ತಾ ಇಲ್ಲ ಕಾಲಿನ ಪ್ರಾಂತಕ್ಕೆ. ಏನು ಚೂರು ಅದಕ್ಕೆ ಅನಸ್ತೀಶಿಯಾ ಕೊಟ್ರು, ಮತ್ತಿನ ಇಂಜೆಕ್ಷನ್ ಕೊಟ್ರು. ಪೇಷಂಟ್ ಇರ್ತಾರೆ, ಅವರೆದುರಿಗೆ ಅವನಿಗೆ ಕಾಲಿಗೆ ಕೊಟ್ರೆ ಮೈಯೆಲ್ಲ ಎಚ್ಚರ ಇರುತ್ತೆ. ಅವನ ಎದುರಿಗೇನೆ ಡಾಕ್ಟರ್ ಚಾಕು ತೆಗೆದು ಕೊಯ್ತಾ ಇರ್ತಾನೆ. ಅವನ ಮೈಂಡ್ ಡೈವರ್ಟ್ ಮಾಡ್ಲಿಕ್ಕೆ ಡಾಕ್ಟರ್ ಜೋಕ್ಸ್ ಹಾಕ್ತಾ ಇರ್ತಾನೆ, ಅದಕ್ಕೆ ಅವ್ನು ನಗುತ್ತಾ ಇರ್ತಾನೆ. ಒಂದು ಕಡೆ ಕೊಯ್ತಾ ಇರ್ತಾರೆ, ನಗುತ್ತಾ ಇರ್ತಾನೆ. ಹಾಗಾದ್ರೆ ಸಾಕಲ್ವಾ ದೇವರ ಹತ್ರ is the best doctor. ಅವನಷ್ಟು ಡಾಕ್ಟರ್ ಇನ್ಯಾರೂ ಇಲ್ಲ. ಅವನೇ ಎಲ್ಲ ಡಾಕ್ಟರ್ ಇದ್ರು ರಿಪೇರ್ ಮಾಡೋದು ಅವನೇ. ಅವನ್ನ ಕೇಳೋದಿಷ್ಟೇ, ಸ್ವಾಮಿ ಈ ಕಷ್ಟಗಳೆಂಬ ಆಪರೇಷನ್ ಎಷ್ಟು ಬೇಕಾದ್ರೂ ಮಾಡಯ್ಯ, ನಾನು ಬೇಡ ಅಂಬಲ್ಲ, ತಡ್ಕೊಳ್ಳೋ ತಾಕತ್ತು ಕೊಡು, ದುಃಖ ನನ್ನ ಮನಸ್ಸಿಗೆ ಬಾರದಂತೆ ಮಾಡು. ಅವಾಗ ದೇವ ಹೇಳ್ತಾನೆ, ಹಾಗಾದರೆ ನಿನಗೆ ಇಂಜೆಕ್ಷನ್ ಕೊಟ್ಟು ಮಾಡಿಬಿಡುತ್ತೇನೆ, ಎಲ್ಲ ದುಃಖಗಳು ಕೊಡುತ್ತೇನೆ, ಇಂಜೆಕ್ಷನ್ ಕೊಡುತ್ತೇನೆ. ಏನು ಇಂಜೆಕ್ಷನ್ ಕೊಡುತ್ತಾನೆ? ತನ್ನ ನೆನಪು, ಭಕ್ತಿ ಎಂಬ ಇಂಜೆಕ್ಷನ್ ಕೊಡುತ್ತಾನೆ. ಭಕ್ತಿ ಬಂತ, ದೇವರ ನೆನಪು ಬಂತ, ಆ ನೆನಪೇನು ಮಾಡುತ್ತೆ ಅಂದರೆ ಏನೇ ದುಃಖ ಬಂದ್ರೂ ಆ ದುಃಖದ ಅಂಟು ಮನಸ್ಸಿಗೆ ಬಾರದಂತೆ ಮಾಡಿಬಿಡುತ್ತೆ. ಕೆಲವೊಮ್ಮೆ ನಮಗೆ ಎಷ್ಟೇ ದುಃಖ ಬಂದಿದ್ರು ಪಕ್ಕದವರು ಹೇಳ್ತಾರೆ, ಅಯ್ಯಯ್ಯೋ ಎಷ್ಟು ದುಃಖ, ನಮ್ಮ ಮನಸ್ಸಿಗೆ ಬರಲ್ಲ, ಖುಷಿಯಾಗಿರ್ತೇವೆ. ಅವರೆಲ್ಲ ಏನ್ ಮನುಷ್ಯರೋ ಏನೋ, ಎಷ್ಟು ದುಃಖ ಇದ್ರು ನಗ್ತಾರೆ ಅಂತಾರೆ, ಹೌದ್ ತಾನೆ? ಹಾಗೆ ನಮಗೆ ದುಃಖ ಬಾರದೇ ಹೋಗೋದು ಬೇಡ. ಇವತ್ತು ಪ್ರವಚನ ಬಂದದ್ದಕ್ಕೆ ಚೂರು ಲಾಭ ಆಯಿತಾ? ಚೂರು ದೇವರ ಪ್ರಾರ್ಥನೆ ಮಾಡೋದರಲ್ಲಿ ರಿಪೇರ್ ಆಯಿತಾ? ಶ್ರೀನಿವಾಸನ ಬಂದು ಕೇಳಿಕೊಂಡ್ರಲ್ಲ, ದುಃಖವೇ ಕೊಡಬೇಡ ಅಂತ. ಹಾಗೆ ಕೇಳಬೇಡಿ. ಹೇಗೆ ಕೇಳಬೇಕು? ದುಃಖ ಕೊಡು, ತಡಕೊಳ್ಳುವ ತಾಕತ್ತು ಕೊಡು, ನೋವು ಬರದಂತೆ ಮಾಡು ಹರಿಯೇ. ಅದನ್ನೇ ಕೇಳ್ತಾ ಇದ್ದಾಳೆ.